ಸಾಂಪ್ರದಾಯಿಕ ಎದುರಾಳಿಗಳಾದ ಸಿಎಸ್ಕೆ ಮತ್ತು ಆರ್ಸಿಬಿ ನಡುವೆ ಬೆಂಗಳೂರಿನಲ್ಲಿ ನಾಳೆ ನಡೆಯೋ ಪಂದ್ಯ ಆರಂಭಕ್ಕೂ ಮುಂಚೆನೆ ಐಪಿಎಲ್ ಟಿಕೆಟ್ ಬೆಲೆ ಹೊಸ ದಾಖಲೆಯನ್ನ ಬರೆದಿದೆ. ಕಾಳಸಂತೆಯಲ್ಲಿ ಐಪಿಎಲ್ ಟಿಕೆಟ್ ಬೆಲೆ ಈಗ ಒಂದೂವರೆ ಲಕ್ಷ ರೂಪಾಯಿ ತನಕ ಏರಿಕೆಯಾಗಿದೆ. ಬಹುತೇಕ ಎಲ್ಲಾ ಗ್ಯಾಲರಿಗಳ ಟಿಕೆಟ್ ದರ ಹತ್ತು ಪಟ್ಟು ಹೆಚ್ಚು ದರಕ್ಕೆ ಮಾರಾಟವಾಗ್ತಾ ಇದೆ. ಅತ್ಯಂತ ಕಡಿಮೆ ಬೆಲೆಯ ಸಾವಿರದ ಇನ್ನೂರು ರೂಪಾಯಿ ದರದ ಟಿಕೆಟ್ ಕೂಡ ಹದಿನೈದು ಸಾವಿರ ರೂಪಾಯಿಗಳಿಂದ ಹದಿನೆಂಟು ಸಾವಿರ ರೂಪಾಯಿ ತನಕ ಮಾರಾಟವಾಗ್ತಾ ಇದೆ. ಊಟ, ಐಷಾರಾಮಿ ಆಸನಗಳು, ಪಾನೀಯಗಳನ್ನು ಪೂರೈಸೋ ವಿಐಪಿ ವಿಭಾಗದ ಟಿಕೆಟ್ ಮುಖಬೆಲೆನೇ ಐವತ್ತು ಸಾವಿರ ರೂಪಾಯಿ ಇದ್ರೆ ಕಾಳಸಂತೆಯಲ್ಲಿ ಈ ಟಿಕೆಟ್ ಸುಮಾರು ಒಂದೂವರೆ ಲಕ್ಷ ರೂಪಾಯಿ ತನಕ ಮಾರಾಟವಾಗ್ತಾ ಇದೆ. ಇದರೊಂದಿಗೆ ಈವರೆಗಿನ ಎಲ್ಲಾ ಪಂದ್ಯಗಳಿಗಿಂತ ಶನಿವಾರ ನಡೆಯೋ ಪಂದ್ಯದ ಟಿಕೆಟ್ ದರ ದಾಖಲೆಯನ್ನ ಬರೆದಿದೆ. ಹೀಗಾಗಿ ಈ ಸಲ ಕಪ್ ನಮ್ಮದೇ ಅನ್ನೋರು ಕ್ರಿಕೆಟ್ ಪ್ರೇಮಿಗಳು ಬೆಂಗಳೂರಿನಲ್ಲಿ ನಡೆಯೋ ಪಂದ್ಯಗಳ ಟಿಕೆಟ್ಗಳು ಮಾತ್ರ ನಮ್ಮದಲ್ಲ, ಅವು ನಮಗೆ ಸಿಗೋದು ಇಲ್ಲ ಅಂತ ನಿಶ್ಚಯ ಮಾಡಿಕೊಳ್ಬೇಕಾಗಿದೆ. ಯಾಕಂದ್ರೆ ಐಪಿಎಲ್ ಪಂದ್ಯಗಳನ್ನ ನಡೆಸೋ ಆಯೋಜಕರ ಸಂಸ್ಥೆಗಳು ಟಿಕೆಟ್ಗಳನ್ನ ಅಧಿಕೃತವಾಗಿ ಮಾರಾಟ ಮಾಡೋದಿಲ್ಲ. ಅದು ಜನರಿಗೆ ಸಿಗ್ತಿಲ್ವಾ ಅನ್ನೋ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಅದಕ್ಕೆ ಆಯೋಜಕರಿಂದ ಸಿಗೋ ಉತ್ತರ ಅಸ್ಪಷ್ಟ. ಅಂದ್ರೆ ಐಪಿಎಲ್ ಟಿಕೆಟ್ಗಳೇನೋ ಅಧಿಕೃತವಾಗಿ ಮಾರಾಟ ಆಗುತ್ತೆ, ಆದ್ರೆ ಅವು ಸಾಮಾನ್ಯ ಕ್ರಿಕೆಟ್ ಪ್ರೇಮಿಗಳ ಪಾಲಿಗೆ ಸಿಗೋದೇ ಇಲ್ಲ. ಪಂದ್ಯಗಳ ಆಯೋಜಕ ಸಂಸ್ಥೆಗಳು ಕೇವಲ ಮೂರ್ನಾಲ್ಕು ನಿಮಿಷಗಳು ಮಾತ್ರ ತಮ್ಮ ವೆಬ್ಸೈಟ್ಗಳಲ್ಲಿ ಮಾರಾಟ ಕಿಂಡಿಗಳನ್ನು ಓಪನ್ ಮಾಡಿರುತ್ತವೆ. ಆ ಮೂರು ನಿಮಿಷಗಳಲ್ಲಿ ಯಾರಿಗೆ ಟಿಕೆಟ್ ಸಿಗುತ್ತೆ ಅವರಿಗೆ ಮಾತ್ರ ಅಧಿಕೃತ ದರದಲ್ಲಿ ಟಿಕೆಟ್ ಸಿಗುತ್ತೆ. ಅಷ್ಟಕ್ಕೂ ಅವುಗಳನ್ನ ಕೂಡ ಕಾಳಸಂತೆಕೋರರು, ಅದಕ್ಕೆ ಸಹಕಾರ ನೀಡೋ ಸಂಸ್ಥೆಗಳವರೇ ಖರೀದಿ ಮಾಡೋದಕ್ಕೆ ಬಿಡ್ತಾರೆ ಅನ್ನೋ ಕಂಪ್ಲೇಂಟ್ಸ್ ಕೂಡ ಇದೆ. ಹೀಗಾಗಿ ಈ ಟಿಕೆಟ್ ಮಾರಾಟ ವ್ಯವಸ್ಥೆಯನ್ನ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಸ್ಥಳೀಯರು, ಕ್ರಿಕೆಟ್ ಪ್ರೇಮಿಗಳು ಟೀಕೆ ಮಾಡ್ತಿದ್ದಾರೆ. ಐಪಿಎಲ್ ಪಂದ್ಯ ಆರಂಭಕ್ಕೆ ಮೂರು ದಿನ ಮುಂಚೆನೆ ಟಿಕೆಟ್ ದರ ಲಕ್ಷ ರೂಪಾಯಿ ಗಡಿ ದಾಟೋದಕ್ಕೆ ಶುರುವಾಗಿರೋದ್ರಿಂದ ಈ ಮ್ಯಾಚ್ ನೋಡೋ ಆಸೆ ಇಟ್ಕೊಂಡಿರೋರಿಗೆ ನಿಜಕ್ಕೂ ಶಾಕ್ ಆಗಿದೆ. ಈ ಸಲ ಐಪಿಎಲ್ನಲ್ಲಿ ಬೆಂಗಳೂರಿನಲ್ಲಿ ನಡೆಯೋ ಪಂದ್ಯಗಳ ಟಿಕೆಟ್ ಮಾರಾಟ ವ್ಯವಸ್ಥೆಯನ್ನ ಬುಕ್ ಮೈ ಶೋ ಮತ್ತು ಡಿಎನ್ಎ ಸಂಸ್ಥೆಗಳು, ಪಂದ್ಯ ಆಯೋಜಕ ಸಂಸ್ಥೆಗಳು ಪಡೆದುಕೊಂಡಿವೆ. ಈ ಸಂಸ್ಥೆಗಳು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿರೋ ಸುಮಾರು ಮೂವತ್ತೆಂಟು ಸಾವಿರ ಆಸನಗಳ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಟಿಕೆಟ್ಗಳನ್ನು ರೆಡಿ ಮಾಡಿ ಮಾರಾಟ ಮಾಡಬೇಕು. ಆದರೆ ಕಳೆದ ವರ್ಷ ಅನೇಕ ನಕಲಿ ಟಿಕೆಟ್ಗಳ ಮಾರಾಟ ಕೂಡ ಆಗಿತ್ತು. ಇದನ್ನ ಯಾರೂ ಕ್ವೆಶನ್ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಪಂದ್ಯ ಆಯೋಜಕರು ಮತ್ತು ಟಿಕೆಟ್ ಮಾರಾಟಗಾರರು, ಅಧಿಕಾರಿಗಳು, ಸಂಘ ಸಂಸ್ಥೆಗಳು, ರಾಜಕೀಯ ನಾಯಕರು, ಆಯಕಟ್ಟಿನ ಸ್ಥಾನದಲ್ಲಿರೋ ಐಎಎಸ್ ಅಧಿಕಾರಿಗಳು, ಐಪಿಎಸ್ ಅಧಿಕಾರಿಗಳು ಹಾಗೂ ವಿವಿಧ ಕ್ಷೇತ್ರಗಳ ಪ್ರಭಾವಿಗಳಿಗೆ ಟಿಕೆಟ್ಗಳನ್ನು ಕೊಟ್ಟು ಸಮಾಧಾನ ಪಡಿಸಿರ್ತಾರೆ. ಅಷ್ಟೂ ಸಾಲದು ಅನ್ನೋ ಹಾಗೆ ಮುಖ್ಯಮಂತ್ರಿ ಅವರೂ ಸೇರಿದ ಹಾಗೆ ಅನೇಕ ಸಚಿವರನ್ನೂ ಕೂಡ ಕ್ರೀಡಾಂಗಣಕ್ಕೆ ಇನ್ವೈಟ್ ಮಾಡಿ ಅವರಿಗೆ ಪಂದ್ಯಕ್ಕೆ ಸಂಬಂಧಿಸಿದ ಯಾವುದೇ ದೂರುಗಳು ಹೋಗಬಾರದು, ಹೋದ್ರೂ ಏನೂ ಆಗದಂತೆ ಮಾಡೋ ಪ್ರಯತ್ನಗಳನ್ನು ಕೂಡ ಮಾಡಲಾಗುತ್ತೆ. ಹೀಗಾಗಿ ಐಪಿಎಲ್ ಟಿಕೆಟ್ ದರ ಎರಡು ಲಕ್ಷ ರೂಪಾಯಿ ತನಕ ಕಾಳಸಂತೆಯಲ್ಲಿ ಮಾರಾಟ ಆದರೂ ಯಾರೂ ಪ್ರಶ್ನೆ ಮಾಡ್ತಿಲ್ಲ.
ಹೀಗಾಗಿ ಟಿಕೆಟ್ ಮಾರಾಟಗಾರ ಸಂಸ್ಥೆಗಳು, ಬೆಂಗಳೂರು ಜಿಲ್ಲಾಡಳಿತ, ಪೊಲೀಸ್ ವ್ಯವಸ್ಥೆ ಸೇರಿದ ಹಾಗೆ ಯಾವುದೇ ಸಂಸ್ಥೆಯನ್ನ ಕೇರ್ ಮಾಡ್ತಾ ಇಲ್ಲ ಅಂತ ಹಿರಿಯ ಅಧಿಕಾರಿಗಳೇ ಹೇಳ್ತಿದ್ದಾರೆ. ಮ್ಯಾಚ್ ನೋಡೋದಕ್ಕೆ ಆಸೆ ಪಡೋ ಸಾಮಾನ್ಯ ಜನರಿಗಂತೂ ಇದು ಗಗನ ಕುಸುಮ ಆಗ್ಬಿಟ್ಟಿದೆ. ಈ ಕಾಳಸಂತೆ ದಂಧೆಗೆ ಕಡಿವಾಣವೇ ಇಲ್ವಾ ಅನ್ನೋ ಪ್ರಶ್ನೆ ಕೂಡ ಕಾಡುತ್ತೆ. ಜೊತೆಗೆ ಪ್ರಭಾವಿಗಳಿಂದಾನೇ ಬ್ಲ್ಯಾಕ್ ಟಿಕೆಟ್ ಖರೀದಿ ಆಗ್ತಾ ಇರುವಾಗ ಜನಸಾಮಾನ್ಯರು ಏನ್ ತಾನೇ ಮಾಡೋಕ್ಕಾಗತ್ತೆ?